ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನಡ್ಕೊಂಡು ಬರೋಣ ಬನ್ನಿ. ಮನೆಯಲ್ಲಿ ಯುಗಾದಿಯ ಸಂಭ್ರಮ ಜೋರಾಗಿ ನಡೆಯುತ್ತೆ. ಎಲ್ಲರೂ ಕೂಡ ಯುಗಾದಿ ಹಬ್ಬಕ್ಕೆ ತುಂಬ ಚೆನ್ನಾಗಿ ರೆಡಿಯಾಗಿರ್ತಾರೆ. ಹಾಗೆ ಯುಗಾದಿ ಹಬ್ಬದ ಪೂಜೆನೂ ಕೂಡ ಮುಗಿಯುವ ಹಂತದಲ್ಲಿ ಅರಿಶಿಣ ಕುಂಕುಮಕ್ಕೆ ಎಂದು ಬಂದಿರುವ ಹೆಂಗಸರು ಕೊನೆಯದಾಗಿ ಬರ್ತಾರೆ. ಯಾವಾಗ ಬಂದು ಸಂಗೀತನ ಹತ್ರ ಹೇಳ್ತಾರೆ, ಅಮ್ಮ ಸ್ವಲ್ಪ ಲೇಟ್ ಆಯಿತು ಕ್ಷಮಿಸಿ, ಮನೆಯಲ್ಲೂ ಹಬ್ಬ ಇದ್ದಿದೆಯಲ್ಲ ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಓ ಹೌದಾ, ಇರಲಿ ಬಿಡಿ, ನಾನೇ ಕರೆದಿರೋದು ಅಲ್ವಾ, ನಿಮ್ಮನೆಯಲ್ಲೂ ಎಲ್ಲ ಹಬ್ಬ ಇರುತ್ತೆ ಅಲ್ವಾ, ಅದನ್ನು ಕೂಡ ನೀವು ಮಾಡಿ ಬರೋ ಸರಿ ಲೇಟ್ ಆಗುತ್ತೆ ಬಿಡು, ಸದ್ಯ ಇವಾಗಾದರೂ ಬಂದ್ರಲ್ಲ ನನಗೆ ಅದೇ ಸಮಾಧಾನ ಅಂತ ಹೇಳ್ತಾಳೆ. ಆವಾಗ ದೇವಿಯನ್ನು ಹೇಳ್ತಾಳೆ, ಭೂಮಿ ನೀನೇ ಬಾಯಲ್ಲಿ ಇವರಿಗೆ ಅರಿಶಿಣ ಕುಂಕುಮ ಕೊಡು ಅಂತ ಹೇಳಿದಾಗ ಭೂಮಿ ಕೂಡ ಬರ್ತಾಳೆ. ಬಂದು ಅರಿಶಿಣ ಕುಂಕುಮನ ಹಚ್ಚಬೇಕು ಅನ್ನುವಷ್ಟರಲ್ಲಿ ಮುತ್ತೈದೆಯರು ಹೇಳ್ತಾರೆ, ಮೇಡಮ್ ನೀವು ಕರೆಸಿರೋದು ನೀವು ನಮಗೆ ಅರಿಶಿಣ ಕುಂಕುಮ ಕೊಡ್ತೀರಾ ಅಂತ ಹೇಳಿ, ಆದರೆ ಇವಳು ಅರಿಶಿಣ ಕುಂಕುಮ ಕೊಡೋದಾದರೆ ನನಗಂತೂ ಬೇಡ ಅಂತ ಹೇಳಿದಾಗ ಅಲ್ಲಿಗೆ ಅಜಿತ್ ಮತ್ತು ಸತ್ಯ ಇಬ್ಬರು ಕೂಡ ಬಂದು ಅಜಿತ್ ಹೇಳ್ತಾನೆ, ಸರಿಯಾಗಿ ಹೇಳಿದ್ರಿ ನೀವು, ಒಂದು ಕೆಲಸ ಮಾಡಿ, ನಿಮಗೆ ತಿಳಿದಿರುವ ಒಂದು ಐದು ಪತಿವ್ರತೆಯರ ಹೆಸರನ್ನು ಹೇಳಿ ಅಂತ ಹೇಳಿದಾಗ ಸತಿ ಸಾವಿತ್ರಿ ಅಂತ ಹೇಳಿ ಹೀಗೆ ಒಂದು ಐದು ಜನರ ಹೆಸರನ್ನು ಹೇಳ್ತಾರೆ. ಆವಾಗ ಸತ್ಯ ಹೇಳ್ತಾನೆ, ಯಾಕೆ ನಿಮ್ಮ ಐದು ಜನರ ಬಗ್ಗೆ ನಿಮಗೆ ನಂಬಿಕೆ ಇಲ್ವಾ, ನಿಮ್ಮ ಐದು ಜನರ ಹೆಸರನ್ನೇ ನೀವು ಹೇಳ್ಬೋದಿತ್ತಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಸತ್ಯಣ್ಣ, ಇವರಿಗೆ ಇವ್ರ ಪಾತಿವ್ರತೆಯ ಮೇಲೇ ಅನುಮಾನ ಇದೆ, ಹಾಗಾಗಿ ಇವರು ಇವ್ರ ಹೆಸರನ್ನ ಹೇಳಿಲ್ಲ ಅಂದಮೇಲೆ ನನ್ನ ಹೆಂಡತಿ ಪಾತಿವ್ರತೆ ಬಗ್ಗೆ ಮಾತಾಡಲಿಕ್ಕೆ ಬರ್ತಾರೆ, ಇವರಿಗೆ ಎಷ್ಟು ಧೈರ್ಯ ಇರಬೇಡ, ನಿಮಗೆ ಏನು ಕೆಲಸಕ್ಕೆ ಕರೆದಿದ್ದಾರೆ ಅದನ್ನು ಮುಗಿಸ್ಕೊಂಡು ಹೋಗ್ತಾ ಇರಬೇಕು, ಅದನ್ನು ಬಿಟ್ಟು ಇನ್ನೊಬ್ಬರ ಬಗ್ಗೆ ಮಾತಾಡೋದಾಗಲಿ ಮಾಡೋದಾಗಲಿ ಮಾಡಿದರೆ ನೋಡಿ ಮತ್ತೆ ಅಂತ ಹೇಳಿ, ಭೂಮಿ ನೀನೇನು ಯೋಚನೆ ಮಾಡಬೇಡ, ಇಷ್ಟೆಲ್ಲ ಅವಮಾನವನ್ನು ಎಲ್ಲರೂ ಕೂಡ ಮಾಡಿದ್ರು ಸಹಿತ ನಿನ್ನ ಪರವಾಗಿ ಮಾತನಾಡಿ ಸ್ವಲ್ಪನೂ ನಿನ್ನ ಮೇಲೆ ಅನುಮಾನ ಪಡದೆ ಸದಾ ನಿನ್ನ ಜೊತೆ ಕಾವಲಾಗಿ ನಿಂತಿರುವ ನಮ್ಮಮ್ಮ ಇದ್ದಾರಲ್ಲ, ಇವ್ರಿಗಂತೆ ಪಾತಿವ್ರತೆಯಾಗಿರುವವರು ನಿನ್ಗೆ ಯಾರು ಬೇಕು ಭೂಮಿ, ಇವರಿಗೆ ಅರಿಶಿಣ ಕುಂಕುಮ ಕೊಟ್ಟು ಇವ್ರ ಕಾಲಿಗೆ ಬಿದ್ದು ಆಶೀರ್ವಾದನ ತಗೋ ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ನಂತರ ಅಮ್ಮ ನೀವಿಲ್ಲಿ ಬನ್ನಿ ಕೂತ್ಕೊಳ್ಳಿ ಅಮ್ಮ ಅಂತ ಹೇಳಿ ಸಂಗೀತನನ್ನು ಅಜಿತ್ ಕೂರಿಸ್ತಾನೆ. ನಂತರ ಭೂಮಿ ಅವರಿಗೆ ಅರಿಶಿಣ ಕುಂಕುಮ ಕೊಟ್ಟು ಆಶೀರ್ವಾದನ ತಗೊಳ್ತಾಳೆ. ಈ ಕಡೆ ಅಂಜನ ತುಂಬಾ ಕೋಪ ಮಾಡಿಕೊಂಡು ದೇವಿಯನ್ನ ಸೈಡ್ಗೆ ಕರ್ಕೊಂಡೋಗಿ, ಮಾಮ್ ನನಗೆ ನಿಮ್ಮ ಮೇಲೆ ತುಂಬಾ ಕೋಪ ಬರ್ತಾ ಇದೆ, ನೀವು ಯಾವ ಕ್ಷಣದಲ್ಲಿ ಹೇಗಿರ್ತೀರಾ ಅಂತಲೇ ಹೇಳಿ ಅರ್ಥ ಆಗ್ತಾ ಇಲ್ಲ, ನೀವು ನೋಡಿದರೆ ಆ ಭೂಮಿನ ಅಷ್ಟೊಂದು ದ್ವೇಷ ಮಾಡ್ತೀರಾ, ಅವಳನ್ನ ಈ ಮನೆಯಿಂದ ಹೊರಗಡೆ ಹಾಕ್ತೀನಿ ಅಂತ ಹೇಳಿ ನನ್ನ ಹತ್ರನೇ ಚಾಲೆಂಜ್ ಮಾಡಿದ್ದೀರಾ, ಆದರೆ ಇವತ್ತು ನೋಡಿದರೆ ನೀವು ಆ ಎಲ್ಲರ ಎದುರುಗಡೆನೇ ಆ ಭೂಮಿನ ಹೊಗಳ್ತಾ ಇದ್ದೀರಾ, ಏನು ಮಾಮ್ ನೀವು ಏನು ಅಂತಲೇ ನಿಮ್ಮ ಬಗ್ಗೆನೇ ಅರ್ಥನೇ ಆಗ್ತಿಲ್ವಲ್ಲ, ನನಗಂತೂ ತುಂಬಾ ಕೋಪ ಬರ್ತಿದೆ ಅಂತ ಹೇಳಿದಾಗ ದೇವಿಯೇ ಹೇಳ್ತಾಳೆ, ಸರಿ ಕೋಪ ಮಾಡ್ಕೊ, ನಿನಗೆ ಬೇರೆ ಏನು ಕೆಲಸ ಇದೆ, ಕೋಪ ಮಾಡ್ಕೊಳ್ಳೋದು ಅಷ್ಟೇ ತಾನೇ ಅಂತ ಹೇಳಿದಾಗ ಅಂಜು ಹೇಳ್ತಾಳೆ, ಇನ್ನೇನು ಮಾಮ್ ನೀವು ಮಾಡಿದ್ದೇನು ಸುಳ್ಳು ನಾನು ಸುಳ್ಳ, ನಾನು ನೀವು ಮಾಡದೇ ಇರುತ್ತೇನು ಹೇಳಿದ್ನಂತ ಕೇಳಿದಾಗ ದೇವಿಯೇನು ಹೇಳ್ತಾಳೆ, ಹಾಗಲ್ಲ ಅಂಜು, ಎಲ್ಲದಕ್ಕೂ ಕೋಪ ಮಾಡ್ಕೊಳ್ಳೋದು ಒಂದೇ ಪರಿಹಾರ ಅಲ್ಲ. ನಾನು ಯಾಕೆ ಅವಳ ಎದುರಿಗೆ ಎಲ್ಲರ ಎದುರುಗಡೆ ಅವಳನ್ನು ಹೋಗ್ಲದೆ ಹಾಗೆ ಏನು ಕೆಲಸ ಮಾಡಿದೆ ಅಂತ ಹೇಳಿ ಗೊತ್ತಾ ನಿನಗೆ? ಇವತ್ತು ಆ ಐದು ಜನ ಮುತ್ತೈದೆಯರು ಬಂದು ಭೂಮಿ ಬಗ್ಗೆ ಅಷ್ಟೆಲ್ಲ ಮಾತಾಡಿದರು, ಅದಕ್ಕೆ ಕಾರಣ ಯಾರು ಅಂತ ಅಂದ್ಕೊಂಡಿದ್ದೀಯಾ? ನಾನೇ ನಾನೇ ಅವರನ್ನು ಕರೆಸಿರೋದು, ಕರೆಸಿ ಇಷ್ಟೆಲ್ಲ ಮಾತಾಡಲಿಕ್ಕೆ ಹೇಳಿರೋದು ನಾನೇ ಅಂತ ಹೇಳಿದಾಗ, ಮಾಮ್ ನೀವು ನಿಜ ಹೇಳ್ತಿದ್ದೀರಾ, ನನಗಂತೂ ತುಂಬಾ ಖುಷಿ ಆಗ್ತಿದೆ ಇವಾಗ ಅಂತ ಹೇಳಿದಾಗ, ತಿಳಿದೇ ಇರುವಾಗ ಕೋಪ ಮಾಡ್ಕೊಳ್ತೀಯ, ತಿಳಿದ ಮೇಲೆ ಖುಷಿ ಪಡ್ತೀಯ, ಮತ್ತೆ ಮಾಡು ತಪ್ಪು ನೀನು ಅದೇ. ಸದ್ಯಕ್ಕೆ ನೀನು ಬೇರೆ ಯಾವುದ್ರ ಕಡೆಯೂ ಗಮನ ಪಡ್ಕೊ ಕೊಡಲಿಕ್ಕೆ ಹೋಗಬೇಡ. ಅಜಿತ್ ಮನಸ್ಸನ್ನು ಹೇಗೆ ಗೆಲ್ ಗೆಲ್ಲುವುದು ಅನ್ನೋದ್ರ ಕಡೆ ಮಾತ್ರ ಗಮನ ಕೊಡು. ಆ ಭೂಮಿ ಬಗ್ಗೆ ನೀನೇನು ಯೋಚನೆ ಮಾಡಬೇಡ, ಅವಳು ಈ ಮನೆ ಬಿಟ್ಟು ಹೋಗಿ ಹೋಗ್ತಾಳೆ, ಆ ಕೆಲಸ ಇವತ್ತೇ ಕೂಡ ಆಗ್ಬಹುದು ಅಂತ ಹೇಳಿದಾಗ ಅಂಜುಗೆ ತುಂಬಾ ಖುಷಿಯಾಗುತ್ತೆ. ನಂತರ ದೇವಿಯ ಹಾಗೆ ಮಾಡಿ, ಸರಿ ಮಾಮ್, ಇನ್ಮೇಲೆ ನೀನು ಹೇಳಿದಾಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಸತ್ಯ ಮತ್ತು ಅಜಿತ್ ಮಾತಾಡ್ತಾ ಇರಬೇಕಾದ್ರೆ ಸತ್ಯ ಅಜಿತ್ಗೆ ಹೇಳ್ತಾನೆ, ಅಜಿತ್ ನೀನು ಇವತ್ತು ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳ್ತಿದ್ದೀಯಾ, ಭೂಮಿಗೆ ನೀನಂತೂ ಭೂಮಿ ಜೊತೆ ಇವತ್ತು ಹಗಲಿ ಹಗಲು ಇರು ಇರುವುದಿಲ್ಲ, ಹಾಗಾಗಿ ನಿನ್ನ ಜೊತೆ ನಿನ್ನ ನೆನಪಲ್ಲಿ ಅವಳ ಹತ್ರ ಏನು ಕೊಟ್ಟು ಹೋಗ್ಬೇಕಾ, ಏನಾದರೂ ಕೊಟ್ಟು ಹೋಗಬೇಕು ಅಲ್ವಾ, ಅವಳಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸತ್ಯಣ್ಣ ಅವಳು ಇವಾಗ ಗಿಫ್ಟ್ ತಗೊಳ್ಳೋ ಮೂಡಲ್ಲಾದರೂ ಇದ್ದಾಳ, ತುಂಬಾ ಬೇಜಾರಲ್ಲಿದ್ದಾಳೆ, ತುಂಬಾ ಸಂಕಟ ಪಡ್ತಿದ್ದಾಳೆ, ನಾನು ಏನೇ ಗಿಫ್ಟ್ ಕೊಟ್ಟರು ಸಹಿತ ಅದು ಅವಳಿಗೆ ಖುಷಿ ಕೊಡೋದಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ ಸತ್ಯ ಹೇಳ್ತಾನೆ, ಖುಷಿ ಕೊಡೋದಿಲ್ಲ ಅಂತ ಹೇಳಿ ನೀನು ಹೇಳಿದರೆ ಆಯಿತಾ ಅಜಿತ್, ಅವಳಿಗೆ ಖುಷಿ ಆಗುತ್ತೋ ಇಲ್ವೋ ಅಂತ ಹೇಳಿ ನೀನು ಕೊಟ್ಟು ನೋಡಬೇಕು ತಾನೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ಗಿಫ್ಟ್ ಕೊಡೋದು ಸತ್ಯಣ್ಣ ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಆ ಯೋಚನೆ ಏನು ಬೇಡ ನಿನಗೆ, ಗಿಫ್ಟನ್ನು ನಾನೇ ತಗೊಂಡು ಬಂದು ರೆಡಿ ಮಾಡಿ ಇಟ್ಟಿದ್ದೀನಿ ಅಂತ ಹೇಳಿ ಗಿಫ್ಟ್ ಬಾಕ್ಸನ್ನು ಕೊಡ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಏನು ಗಿಫ್ಟ್, ಏನು ಇದರೊಳಗಡೆ ಏನಿದೆ ಸತ್ಯಣ್ಣ ಅಂತ ಕೇಳಿದಾಗ ತೆಗೆದು ನೋಡು ಅಂತ ಹೇಳಿದಾಗ ಕಾಲ್ಗೆಜ್ಜೆ ಇರೋದನ್ನು ನೋಡಿ ಸತ್ಯ ಅಜಿತ್ ಕೇಳ್ತಾನೆ, ಸತ್ಯಣ್ಣ ಈ ಕಾಲ್ಗೆಜ್ಜಿನ ತರಬೇಕು ಅಂತ ಹೇಳಿ ನಿನಗೆ ಏಕೆ ಅನಿಸ್ತು ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಏಕೆ ಅನಿಸ್ತೆ ಅನಿಸ್ತು ಅಂತ ಹೇಳಿ ನೀನೇ ಸ್ವಲ್ಪ ಯೋಚನೆ ಮಾಡು, ನೀನು ಇವತ್ತು ಡ್ಯೂಟಿಗೆ ಹೋಗ್ತಿದ್ದೀಯಾ, ನೀನು ಇಲ್ಲದೇ ಇರೋ ಟೈಮಲ್ಲಿ ನನ್ನ ಜೊತೆಯಲ್ಲಿ ನನ್ನ ಗಂಡ ಇದ್ದಾನೆ ಅಂತ ಹೇಳಿ ಅವಳಿಗೂ ಅನಿಸ್ಬೇಕು ಅಲ್ವಾ, ಇದು ಬರೀ ಕಾಲ್ಗೆಜ್ಜೆ ಅಲ್ಲ, ಅವಳು ಈ ಮ ನೀನು ಮನೆಗೆ ಬರುವ ತನಕನೂ ಅವಳು ಈ ಮನೆ ಬಿಟ್ಟು ಹೋಗದೇ ಇರುವಾಗೆ ನೋಡಿಕೊಳ್ಳುವ ಕಾಲ್ ಚೈನ್ ಅಂತ ಹೇಳಿ ಸತ್ಯ ಹೇಳಿದಾಗ ಅಜಿತ್ ಹೇಳ್ತಾನೆ ಹೇಳ್ತಾನೆ ಸತ್ಯಣ್ಣ ನಿಮ್ಗೆ ಇದೆಲ್ಲ ಹೇಗೆ ಗೊತ್ತಿರಲಿಕ್ಕೆ ಸಾಧ್ಯ, ಮದುವೆ ಕೂಡ ಆಗಲಿಲ್ಲ, ಹೆಂಡ್ತಿನೂ ಇಲ್ಲ ಅಂದಮೇಲೆ ಇದೆಲ್ಲ ಹೇಗೆ ತಿಳಿದಿರೋಕ್ಕೆ ಸಾಧ್ಯ ಅಂತ ಹೇಳಿದಾಗ, ಮದುವೆ ಆಗದಿದ್ರೆ ಏನಂತೆ ಅಜಿತ್, ತಂಗಿ ಇದ್ದಿದ್ಲಲ್ಲ ಅಂತ ಹೇಳಿದಾಗ ಅಜಿತ್ಗೆ ಮತ್ತೆ ಸಾಹಿತ್ಯ ನೆನಪಾಗ್ತಾಳೆ, ತುಂಬ ಬೇಜಾರು ಮಾಡ್ಕೊಳ್ತಾನೆ. ಆವಾಗ ಸತ್ಯ ಹೇಳ್ತಾನೆ, ಹಾಗಲ್ವೋ, ತಂಗಿ ಇದ್ಲಲ್ವಾ, ತಂಗಿ ಸೇಫ್ಟಿಗೋಸ್ಕರ ನಾನು ಈ ರೀತಿ ಮಾಡಬೇಕು ಅಲ್ವಾ, ಯೋಚನೆ ಮಾಡಲೇಬೇಕು ಅಲ್ವಾ, ಅದಕ್ಕೋಸ್ಕರ ನನ್ನ ತಂಗಿ ಭೂಮಿಗೋಸ್ಕರ ನಾನು ಈ ರೀತಿ ಎಲ್ಲ ಯೋಚನೆ ಮಾಡಿದೆ, ನನ್ನ ತಂಗಿ ಸಾಹಿತ್ಯ ಇದ್ದಿದ್ರೂ ಕೂಡ ನಾನು ಇದನ್ನೇ ಮಾಡ್ತಿದ್ದೆ ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಸತ್ಯಣ್ಣ ಬಾ ಅಂತ ಹೇಳಿ ಅಜಿತ್ ಸತ್ಯನ ಕರ್ಕೊಂಡು ಚಿನ್ನ ಚಿನ್ನ ಅಂತ ಹೇಳಿ ಭೂಮಿನ ಕರೀತಾನೆ. ಆವಾಗ ಮನೆಯಲ್ಲಿ ಎಲ್ಲರೂ ಕೂಡ ದೇವ್ರ ಮುಂದೆನೇ ನಿಂತ್ಕೊಂಡಿರ್ತಾರೆ. ಆವಾಗ ನಂತರ ಭೂಮಿ ಕೂಡ ಅಲ್ಲಿಗೆ ಬರ್ತಾಳೆ.
ನಂತರ ಅಜಿತ್ ಬಂದು, ಚಿನ್ನ ನನಗೇನು ನಿನ್ನ ತನ್ ನಿನಗೆ ತಂದಿದ್ದೀನಿ ನೋಡು ಅಂತ ಹೇಳಿದಾಗ ಕಾಲ್ಗೆಜ್ಜೆನ ನೋಡಿ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ನಿನ್ನ ಕಾಲು ಕೊಡು ಅಂತ ಹೇಳಿ ಅಜಿತ್ ಭೂಮಿ ಕಾಲನ್ನು ತನ್ನ ಕಾಲ ಮೇಲೆ ಇಟ್ಕೊಂಡು ಕಾಲ್ಗೆಜ್ಜೆನ ತೋರಿಸ್ತಾನೆ. ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಕೋಪ ಮಾಡ್ಕೊಳ್ತಾರೆ, ಆದರೆ ಸಂಗೀತನಿಗೆ ಮಾತ್ರ ತುಂಬಾ ಖುಷಿಯಾಗುತ್ತೆ. ನಂತರ ಅಜಿತ್ ಹೇಳ್ತಾನೆ, ಚಿನ್ನ ಇದು ನಿನಗೆ ಬರೀ ಕಾಲ್ಗೆಜ್ಜೆ ಅಂತ ಅಂದ್ಕೊಳ್ಬೇಡ, ನಾನು ಡ್ಯೂಟಿಗೆ ಹೋದಾಗ ಸದಾ ನಾನು ನಿನ್ನ ಜೊತೆಯಲ್ಲೇ ಇದ್ದೀನಿ ಅಂತ ಹೇಳಿ ಹೇಳಿ ನೆನಪು ಮಾಡುವ ಕಾಲ್ ಚೈನ್. ಹಾಗೆ ಈ ಮನೆಯಲ್ಲಿ ಯಾರು ಏನೇ ಹೇಳಿದರೂ ಕೂಡ ಅದರ ಬಗ್ಗೆ ನೀನು ಏನು ಯೋಚನೆ ಮಾಡಬೇಡ. ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತಾ, ಹಾಗೆ ಯಾರೋ ಬೊಗಳ್ತಿದ್ದಾರೆ ಅಂತ ಹೇಳಿ ಅಷ್ಟೇ ಅಂದ್ಕೊ ನೀನು. ಆದರೆ ಎಷ್ಟೇ ಮನಸ್ಸಿಗೆ ಬೇಜಾರಾದರೂ ನಿನಗೆ ಒಬ್ಬಂಟಿ ಅಂತ ಅನಿಸಿದರೂ ಕೂಡ ಈ ಕಾಲ್ಗೆಜ್ಜಿನ ಒಂದು ಒಂದು ಸಲ ನೆನ್ಪು ಮಾಡ್ಕೊ, ನೀನು ಇಡುವ ಪ್ರತಿ ಹೆಜ್ಜೆಯಲ್ಲೂ ನಾನಿದ್ದೀನಿ ಅಂತ ಹೇಳಿ ನೆನ್ಪು ಮಾಡ್ಕೊ, ನೀನು ಒಂಟಿ ಅಲ್ಲ ಅಂತ ಹೇಳಿ ಈ ಅಜಿತ್ನ ನೆನ್ಪು ಮಾಡ್ಕೊ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಭೂಮಿ ರೂಮ್ಗೆ ಬರ್ತಾಳೆ. ಕಾಲ್ಗೆಜ್ಜಿನ ಹೀಗೆ ನೋಡ್ತಾ ಇರಬೇಕಾದ್ರೆ ಅಲ್ಲಿಗೆ ದೇವಿಯನ್ನೇ ಬಂದು ಮಗಳೇ ಅಂತ ಕರೆದಾಗ ದೇವಿ ಭೂಮಿ ಎದ್ದು ನಿಂತ್ಕೊಂಡು ಮೇಡಮ್ ಅಂತ ಕೂಗ್ತಾಳೆ. ಆವಾಗ ದೇವಿಯನ್ನೇ ಹೇಳ್ತಾಳೆ, ಎಷ್ಟು ಸಾರಿ ಹೇಳಿದ್ದೀನಿ ಭೂಮಿ ನಾನು ನಿನಗೆ, ನೀನು ಮೇಡಮ್ ಅಂತ ಹೇಳಬಾರ್ದು, ಯಾಕೆ ನಿನಗೆ ನಾನು ಅಮ್ಮ ಅಂತ ಹೇಳಿ ಕರೆಸ್ಕೊಳ್ಳಿಕ್ಕೆ ಯೋಗ್ಯಳಲ್ವಾ, ಅಷ್ಟು ಯೋಗ್ಯತೆಯೂ ಇಲ್ವಾ ನನಗೆ, ಅಥವಾ ನಿನಗೆ ನಾನು ಅಮ್ಮ ಆಗಲಿಕ್ಕೆ ಇಷ್ಟ, ನಿನಗೆ ನನ್ನನ್ನು ಅಮ್ಮ ಅಂತ ಕರೀಲಿಕ್ಕೆ ಇಷ್ಟ ಇಲ್ವಾ ಅಂತ ಹೇಳಿದಾಗ ದೇವಿ ಭೂಮಿ ಹೇಳ್ತಾಳೆ, ಮೇಡಮ್ ಹಾಗಲ್ಲ ಅಂತ ಹೇಳಿ ಮತ್ತೆ ಹೇಳಿದಾಗ ಇನ್ನು ಹೇಗೆ ಭೂಮಿ, ಅವತ್ತೇ ನಾನು ದೇವಸ್ಥಾನದಲ್ಲಿ ದೇವ್ರ ಮುಂದೆನೇ ಹೇಳಿದ್ದೆ ಅಲ್ವಾ, ನಿನ್ನನ್ನು ನಾನು ಮಗಳ ಥರ ನೋಡ್ಕೊಳ್ತೀನಿ, ನೀನು ಅಮ್ಮ ಬರೋ ತನಕನಾದರೂ ನೀನು ನನಗೆ ಅಮ್ಮ ಅಂತ ಹೇಳಿ ಕರಿ ಅಂತ ಹೇಳಿದ್ದೀನಿ ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ ಸರಿ ಅಮ್ಮ ಅಂತ ಹೇಳಿದಾಗ ದೇವಯಾನಿ ತುಂಬಾ ಖುಷಿಯಾಗಿರೋ ಥರ ನಾಟಕ ಮಾಡ್ತಾಳೆ. ಇದನ್ನೆಲ್ಲ ನೋಡ್ತಾ ಇರುವ ಸಂಗೀತನಿಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಅಜಿತ್ ಮತ್ತು ಸತ್ಯ ಇಬ್ಬರು ಕೂಡ ಸ್ಟೇಷನ್ಗೆ ಹೋಗಿರ್ತಾರೆ. ಆವಾಗ ಸತ್ಯ ಹೇಳ್ತಾನೆ, ಅಜಿತ್ ನಿನ್ನ ಮುಂದೆ ತುಂಬಾ ದೊಡ್ಡ ಟಾಸ್ಕ್ ಇದೆ, ಇವಾಗ ಭೂಮಿನ ಆದಷ್ಟು ಬೇಗ ನಿರ್ದೋಷಿ ಅಂತ ಹೇಳಿ ಪ್ರೂವ್ ಮಾಡೋದ್ರ ಜೊತೆಗೆ ಟೈಮನ್ನು ತಗೊಳ್ತಿ ತಗೊಂಡಿದ್ದೀಯಾ, ಟೈಮ್ ಬೇರೆ ಚಿಕ್ಕದಾಗಿದೆ, ಆ ಟೈಮ್ ಒಳಗಡೆನೆ ನೀನು ಭೂಮಿನ ಸೀತೆಯಷ್ಟು ಪವಿತ್ರ ಅಂತ ಹೇಳಿ ಸಾಬಿ ಸ ಪವಿತ್ರ ಅಂತ ಹೇಳಿ ಸಾಬೀತುಪಡಿಸ್ತೀಯ ನೀ ಅಂತ ಹೇಳಿ ಮಾತು ತಗೊಂಡಿದ್ದೀಯ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಸತ್ಯಣ್ಣ, ಆದರೆ ಟೈಮ್ ಬೇರೆ ಇದೆ, ಇವಾಗಲೇ ನಾನು ಆ ಕೆಲಸನ ಶುರು ಮಾಡಬೇಕು ಅಂತಾನೆ. ನಂತರ ಅಜಿತ್ ರೀ ಸದಾನಂದ್ ಅಂತ ಹೋಗಿದಾಗ ಸದಾನಂದ್ ಬಂದು ಏನ್ರಿ ಸಾಹೇಬ್ರೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಏನಿಲ್ಲ, ಆವತ್ತು ನೀನು ಭೂಮಿಗೆ ಆ ಲಾಡ್ಜ್ ಓನರ್ ಫೋನ್ ಮಾಡಿದಾಗ ನೀನೇ ಕಾಲ್ ಪಿಕ್ ಮಾಡಿರೋದು ಅಲ್ವಾ, ಅವ್ರು ಏನು ಹೇಳಿದರು ಅಂತ ಹೇಳಿದಾಗ ಸದಾನಂದ್ ಹೇಳ್ತಾನೆ, ನಾನು ಆ ಲಾಡ್ಜಿನ ಓನರ್ ಅಂತ ಹೇಳಿ ಹೇಳಿದ್ದಾನೆ ಅಂತ ಹೇಳಿದಾಗ ಅಜಿತ್ಗೆ ಅಜಿತ್ ಹೇಳ್ತಾನೆ, ನೋಡಿದ್ರೆ ಸತ್ಯಣ್ಣ, ಲಾಡ್ಜ್ ಓನರ್ ಊರಲ್ಲೇ ಇಲ್ಲ ಅಂದಮೇಲೆ ಅವನು ರಿಸೆಪ್ಷನಲಿಸ್ಟ್ ಕಾಲ್ ಮಾಡಿ ಲಾಡ್ಜ್ ಓನರ್ ಅಂತ ಹೇಳಿದ್ದಾನೆ, ನನಗೆ ಯಾಕೋ ಅವನದೇ ಅನುಮಾ ಅವನ ಮೇಲೆ ಅನುಮಾನ ಬರ್ತಿದೆ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹೌದು ಅಜಿತ್, ನನಗೂ ಕೂಡ ಅವನ ಮೇಲೆ ಅನುಮಾನ ಬರ್ತಿದೆ, ಅವ್ನು ಮಾಡೋ ಮಾತಿಗೂ ಅವ್ನು ಆಡೋ ಮಾತಿಗೂ ಮಾಡೋ ರೀತಿಗೂ ಸ್ವಲ್ಪನೇ ಹೊಂದಾಣಿಕೆನೇ ಆಗ್ತಾಯಿಲ್ಲ, ನೀನು ಅವನ ಬಗ್ಗೆನೇ ಸ್ವಲ್ಪ ಜಾಸ್ತಿ ಜಾಗ ಜಾಸ್ತಿ ಗಮನ ಕೊಡು, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಬರ್ತೀನಿ. ಹಾಗೆ ಹಾಗೆ ನೀನು ಮನೆಗೆ ಹೋಗಿ ಭೂಮಿ ಹತ್ರ ಆವತ್ತು ಆ ಲಾಡ್ಜಲ್ಲಿ ಏನೇನಾಯಿತು ಅನ್ನೋದ್ರ ಬಗ್ಗೆ ಸರಿಯಾಗಿ ತಿಳ್ಕೊ. ನಿನಗೆ ಸಮಯ ಕಡಿಮೆ ಇರುವುದರಿಂದ ನೀನು ಭೂಮಿ ಹತ್ರನೇ ಈ ವಿಷಯನ ಸ್ವಲ್ಪ ಜಾಸ್ತಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡು ಅಂತ ಹೇಳಿ ಹೊರಡ್ತಾನೆ. ನಂತರ ಅಜಿತ್ ಸದಾನಂದ್ರ ಸದಾನಂದ ಹತ್ರ ಹೇಳ್ತಾನೆ, ಸದಾನಂದ್ ನೀವು ಇವಾಗಲೇ ಹೋಗಿ ಆ ರಿಸೆಪ್ಷನಿಸ್ಟ್ ಇದ್ದಾನಲ್ಲ ಅವನು ಬ್ಯಾಂಕ್ ಅಕೌಂಟನ್ನು ಒಂದು ವರ್ಷದ ಬ್ಯಾಂಕ್ ಅಕೌಂಟ್ ಲಿಸ್ಟನ್ನು ನೀವು ಚೆಕ್ ಮಾಡಬೇಕು, ಆದಷ್ಟು ಬೇಗ ತಗೊಂಡು ಬರಬೇಕು ಅಂತ ಹೇಳಿದಾಗ ಸದಾನಂದ್ ಸರಿ ಸಾಹೇಬ್ರೆ ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ಭೂಮಿ ಪ್ರತಿಯೊಂದು ಹೆಜ್ಜೆ ಹಾಕ್ತಾ ಅಜಿತನ್ನು ನೆನ್ಪು ಮಾಡ್ಕೊಳ್ತಾ ಹೇಳ್ತಾಳೆ, ಹೇಗೋ ನನ್ನ ಜೊತೆಯಲ್ಲೇ ಇದ್ದಾರಲ್ಲ ನಮ್ಮ ಸಾಹೇಬ್ರು ಅಂತ ಹೇಳಿ ಖುಷಿ ಖುಷಿಯಾಗಿ ಇದ್ದು ಬಟ್ಟೆನೆಲ್ಲ ಚೆನ್ನಾಗಿ ಇಡಬೇಕು ಅಂತ ಹೇಳಿ ಕಾಟ್ ಮೇಲೆ ಎಲ್ಲ ಬಟ್ಟೆನೂ ಹಾಕಿ ಇಟ್ಕೊಂಡಿರ್ತಾಳೆ. ಆವಾಗ ದೇವಯಾನಿ ಅಲ್ಲಿಗೆ ಬಂದು, ಏನು ಮಗಳೇ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೆ, ಬಟ್ಟೆನೆಲ್ಲ ಕಾಟ್ ಮೇಲೆ ಹಾಕೊಂಡಿದ್ಯಲ್ಲ, ಪ್ಯಾಕ್ ಮಾಡ್ಕೊಳ್ತಿದ್ಯಾ ಹೇಗೆ ಅಂತ ಕೇಳಿದಾಗ ಭೂಮಿ ಇಲ್ಲ ಅಮ್ಮ ಅಂತ ಹೇಳ್ತಾಳೆ. ಆವಾಗ ದೇವಯಾನಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಇದೇ ಸರಿಯಾದ ಸಮಯ, ಇವಳಿಗೆ ನಾನು ಮಾತಾಡಲಿಕ್ಕೆ ಅವಕಾಶನೇ ಕೊಡಬಾರ್ದು, ಇದನ್ನೇ ಬಂಡವಾಳವಾಗಿಸ್ಕೊಂಡು ಇವತ್ತು ನಾನು ಇವಳನ್ನು ಮನೆ ಬಿಟ್ಟು ಓಡಿಸಬೇಕು. ಇವಳು ಇವತ್ತು ಮನೆ ಬಿಟ್ಟು ಹೋದರೆ ಮಾತ್ರ ಮನಸ್ವಿನಿ ಹೆಸರಲ್ಲಿ ನಡೆಯುವ ಇವತ್ತಿನ ಪೂಜೆಗೆ ದೇ ಅಶ್ವಿನಿನೇ ಮನಸ್ವಿನಿ ಅಂತ ಹೇಳಿ ಪ್ರೂವ್ ಮಾಡಲಿಕ್ಕೆ ನನಗೆ ಸಾಧ್ಯ ಆಗುವುದು ಅಂತ ಹೇಳಿ ಭೂಮಿ ಇಲ್ಲ ಅಂತ ಹೇಳುವಷ್ಟರಲ್ಲಿ ನೀನು ಯೋಚನೆ ಮಾಡೋದು ಸರಿಯಾಗಿದೆ ಮಗಳೇ, ನೀನು ಇಲ್ಲಿ ಈ ಮನೆಯಲ್ಲಿ ಇದ್ಕೊಂಡು ಕಷ್ಟಪಡೋದಕ್ಕಿಂತ ಎಲ್ಲರ ಹತ್ರನೂ ಅವಮಾನ ಪಡ್ ಮಾಡಿಸ್ಕೊಳ್ಳೋದಕ್ಕಿಂತಲೂ ನೀನು ನಿರಪರಾಧಿ ನಿರ್ದೋಷಿ ಅಂತ ಹೇಳಿ ಪ್ರೂವ್ ಆಗೋ ತನಕ ಆದರೂ ನೀನು ನಿಮ್ಮ ಮನೆಯಲ್ಲಿ ಇರುವುದೇ ಸರಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಮೇಡಮ್ ನಾನು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ದೇವಯಾನಿ ಹೇಳ್ತಾಳೆ, ಸರಿ ಭೂಮಿ ನೀನು ಏನೂ ಯೋಚನೆ ಮಾಡಬೇಡ, ನೀನು ಯೋಚನೆ ಮಾಡೋದು ಕರೆಕ್ಟಾಗಿ ಇದೆ, ಅಲ್ಲಿ ತನಕನಾದರೂ ನೀನು ಮನೆಯಲ್ಲೇ ಇದ್ಬಿಡು, ಇಲ್ಲ ಅಂತ ಹೇಳಿದರೆ ಈ ಮನೆಯಲ್ಲಿ ನಿನಗೆ ತುಂಬಾ ಟಾರ್ಚರ್ ಕೊಟ್ಬಿಡ್ತಾರೆ, ಅದನ್ನೆಲ್ಲ ಅನುಭವಿಸುವುದು ಬೇಡ ಕಂದ, ನೀನು ಮನೆಯಲ್ಲೇ ಇದ್ಕೊಂಡು ಆರಾಮಾಗಿರು, ಅದೇ ಯೋಚನೆ ಕರೆಕ್ಟಾಗಿ ಇದೆ ಅಂತ ಹೇಳಿ ಭೂಮಿ ಮನೆ ಬಿಟ್ಟು ಹೋಗುವಾಗೆ ಎದ್ದೇಳಿಸ್ತಾ ಆವಾಗ ಭೂಮಿ ಹೇಳ್ತಾಳೆ, ನೀವು ಹೇಳೋದು ಸರಿಯಾಗಿ ಇದೆ ಮೇಡಮ್, ನಾನು ಇಲ್ಲೇ ಇದ್ದರೆ ನನಗೆ ಎಲ್ಲರೂ ಕೂಡ ತುಂಬಾ ಅವಮಾನ ಮಾಡ್ತಾ ಮನಸ್ಸಿಗೆ ಬೇಜಾರು ಮಾಡ್ತಾ ಇರ್ತಾರೆ, ಮೊದಲೇ ನಾನು ನೊಂದಿದ್ದೀನಿ, ನೀವು ಹೇಳಿದಾಗೆ ನಾನು ಅಮ್ಮನ ಮನೆಗೆ ಹೋದರೆ ಸ್ವಲ್ಪನಾದರೂ ಸಮಾಧಾನ ಆಗ್ಬಹುದು ಅಂತ ಹೇಳಿ ಮನೆ ಬಿಟ್ಟು ಹೋಗ್ತೀನಿ ನಾನು ಅಂತ ಹೇಳಿ ಹೇಳಿದಾಗ ದೇವಿಯನಿಗೆ ತುಂಬ ಖುಷಿಯಾಗುತ್ತೆ. ನಂತರ ಭೂಮಿ ಕೂಡ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿ ಕೂಡ ರೆಡಿ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.